ಇವ್ರ ಮನೆ ಮುಂದನ ಹಾದು ಹೋಗ್ಬೇಕು ನಮ್ಮ ಮನೆಗೆ ದಾರಿ, ಹಾಗಾಗಿ ಹೋಗಿ ಬಂದಾಗೊಮ್ಮೆ ನೋಡ್ತಿದ್ದೆ ನಿಂತು ಮಾರಿ. ಇವ್ರ ಮನೆ ಮುಂದನ ಹಾದು ಹೋಗ್ಬೇಕು ನಮ್ಮ ಮನೆಗೆ ದಾರಿ, ಹಾಗಾಗಿ ಹೋಗಿ ಬಂದಾಗೊಮ್ಮೆ ನೋಡ್ತಿದ್ದೆ ನಿಂತು ಮಾರಿ. ಸಂಬಂಧಿಕರೊಳಗೆ ಸ್ವಾದ್ರ ಮಾವನ ಮಗಳ ಆಗಬೇಕಾಕಿ ಮಂಜಿ, ಬೋರಿನ ನೀರಿಗೆ ಬರ್ತಿದ್ಲ ಕೊಡ ಹಿಡ್ಕೊಂಡು ಮೂರ ಸಂಜೆ. ಸಂಬಂಧಿಕರೊಳಗೆ ಸ್ವಾದ್ರ ಮಾವನ ಮಗಳ ಆಗಬೇಕಾಕಿ ಮಂಜಿ, ಬೋರಿನ ನೀರಿಗೆ ಬರ್ತಿದ್ಲ ಕೊಡ ಹಿಡ್ಕೊಂಡು ಮೂರ ಸಂಜೆ. ನೀರಡಿಸಿ ನೀರಿಗೆ ಬಂದು ಹೋರಿ ಗಂಜಿ, ನನ್ನ ಕೈ ಹಿಡಿದ್ಲು ಬಂದು ಸ್ವಾದ್ರ ಮಾವನ ಮಗಳ ಸಂಜೆ. ನೀರಡಿಸಿ ನೀರಿಗೆ ಬಂದು ಹೋರಿ ಗಂಜಿ, ನನ್ನ ಕೈ ಹಿಡಿದ್ಲು ಬಂದು ಸ್ವಾದ್ರ ಮಾವನ ಮಗಳ ಸಂಜೆ. ಊರು ಮುಂದಿನ ಹಳದಾಗ ಚಲವಾಯಿತು ಲವ್ ಸ್ಟೋರಿ, ಮುಂದೇನಾಯ್ತು ಅನ್ನುವುದನ್ನು ಇಲ್ಲಿ ಕೇಳಿ. ಊರು ಮುಂದಿನ ಹಳದಾಗ ಚಲವಾಯಿತು ಲವ್ ಸ್ಟೋರಿ, ಮುಂದೇನಾಯ್ತು ಅನ್ನುವುದನ್ನು ಇಲ್ಲಿ ಕೇಳಿ. ಹೈಸ್ಕೂಲ್ ಶಾಲೆಗೆ ಹೋಗುವಾಗ 16ರ ವಯಸ್ಸು, ಓದಾಕನ ಮನಸ್ಸು ಬರ್ತಿದ್ದಿಲ್ಲ ಅವನವನು ಬರೀ ಅವ್ರ ಮನೆ ಮುಂದಿನ ಹಾದು ಹೋಗಿ ಬಂದಂಗೆ ಕನಸು. ಹೈಸ್ಕೂಲ್ ಶಾಲೆಗೆ ಹೋಗುವಾಗ 16ರ ವಯಸ್ಸು, ಓದಾಕನ ಮನಸ್ಸು ಬರ್ತಿದ್ದಿಲ್ಲ ಅವನವನ ಬರೀ ಅವ್ರ ಮನೆ ಮುಂದಿನ ಹಾದು ಹೋಗಿ ಬಂದಂಗೆ ಬರೀ ಕನಸು.